ನಮಸ್ಕಾರ ಮಾನನೀಯ ಗಣ್ಯರೇ, ಪ್ರೀತಿಯ ಗೆಳೆಯರೇ. ಆಧುನಿಕ ಸಮಾಜ ಎದುರಿಸುತ್ತಿರುವ ಪ್ರಮುಖ ಸಮಸ್ಯೆಗಳಲ್ಲಿ ಒಂದು ಮಾಲಿನ್ಯ. ನಿರಂತರವಾಗಿ ಬೆಳೆಯುತ್ತಿರುವ ನಗರಗಳು ಮತ್ತು ಹೆಚ್ಚುತ್ತಿರುವ ಜನಸಂಖ್ಯೆ ಎಲ್ಲವೂ ಸೇರಿ ಮಾಲಿನ್ಯದ ಮಟ್ಟವನ್ನು ಹೆಚ್ಚಿಸುತ್ತವೆ. ಕಸಕಚ್ಚರೆ ದಿನ ದಿನಕ್ಕೂ ಹೆಚ್ಚಾಗುತ್ತಿದೆ. ನೈರ್ಮಲ್ಯದ ಕೊರತೆಯು ಸಮಾಜದಲ್ಲಿ ಆರೋಗ್ಯ ಸಮಸ್ಯೆಗಳಿಗೆ ಮುಖ್ಯ ಕಾರಣವಾಗಿದೆ. ನಮ್ಮ ಮನೆ ಮತ್ತು ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಮಹತ್ವ ಪದೇ ಭಾರತೀಯರಿಗೆ ಜಾಗೃತಗೊಳಿಸಿದರು ನಮ್ಮ ದೇಶದ ಮಹಾತ್ಮ ಗಾಂಧೀಜಿಯವರು. ನಮ್ಮ ಮಹಾತ್ಮ ಅವರು ತಮ್ಮ ಜೀವನ ರೀತಿಯ ಮೂಲಕ ನಮ್ಮ ಸ್ವಚ್ಛತೆಯ ದೃಷ್ಟಿಗೆ ಅತ್ಯುತ್ತಮ ಉದಾಹರಣೆಯನ್ನು ತೋರಿಸುತ್ತಾರೆ. ಒಂದು ವ್ಯಕ್ತಿಯಿಂದ ಆರಂಭಗೊಂಡು ಸಮಾಜದ ಮೂಲಕ ರಾಷ್ಟ್ರೀಯವರೆಗೆ ವ್ಯಾಪಿಸಿರುವ ಜೀವನ ಮೌಲ್ಯ ನೋಡಿ ಹುಸೇಗ ಭಾವ ಬದಲಾಗಿದೆ. ಕಳೆದ ಎರಡು ದೇಶಗಳಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ಹೆಚ್ಚಿಸಿದೆ. ಸಮಾಜದ ಆಧುನೀಕರಣ ಮತ್ತು ಹೊಸ ಪ್ರಪಂಚವಾದಿ ಪ್ಲಾಸ್ಟಿಕ್ ಬಳಕೆ ಹೆಚ್ಚಿಸಿದೆ. ಪ್ಲಾಸ್ಟಿಕ್ ನಮ್ಮ ಮನೆ ಮುಂದೆ ನಮ್ಮ ಸಾಮಾನುಗಳನ್ನು ಅವರು ತಮ್ಮ ಜೀವನಗಳು ಅಥವಾ ಕಾಗದವನ್ನು ಮಾತ್ರ ಬಳಸುತ್ತಿದ್ದರು. ಅಥವಾ ನಮ್ಮ ಗೃಹಿಣಿಯರು ತಮ್ಮ ಮನೆಯಲ್ಲಿನ ಪಾತ್ರೆಗಳಲ್ಲಿ ಖರೀದಿಸುತ್ತಿದ್ದರು. ಆದರೆ ಇಂದು ಮಾರುಕಟ್ಟೆಯಲ್ಲಿ ದಿನ ಮನೆಗಳಿಗೆ ಸೇರುತ್ತಿರುವ ಪ್ಲಾಸ್ಟಿಕ್ನ ಪ್ರಮಾಣವನ್ನು ಸ್ವಲ್ಪ ಯೋಚಿಸಿ. ಇಂತಹ ಸಾವಿರಾರು ಮನೆಗಳಿಂದ ನಮ್ಮ ಹರಿತ ಕರ್ಮ ಸೇನೆ ಸಂಗ್ರಹಿಸುವ ಪ್ಲಾಸ್ಟಿಕ್ನ ಕಸದ ಪ್ರಮಾಣವನ್ನು ನೋಡಿದಾಗ ಮಾತ್ರ ನಾವು ಅವರ ವೈಯಕ್ತಿಕ ತ್ಯಾಜ್ಯದ ಬಗ್ಗೆ ಹೆಮ್ಮೆಯುತ್ತಾರೆ. ಈ ತ್ಯಾಜ್ಯಗಳಿಂದ ರೋಗಕಾರಕ ಬ್ಯಾಕ್ಟೀರಿಯಾ, ಸೊಳ್ಳೆ ಇವುಗಳಿಂದ ಹರಡುವ ಮಾರಾರೋಗಗಳು ಕಾರಣವಾಗಿದೆ. ನಮ್ಮ ಮನೆ ಎತ್ತುಗಳು ನಮ್ಮ ಸುಗಮುತ್ತೇನೆ. ಧನ್ಯವಾದಗಳು.